ನಮಸ್ಕಾರ, sports kannada ವಾಹಿನಿಗೆ ಸ್ವಾಗತ. ನಾನು ರೇಷ್ಮಾ ಉಡುಪಿ. ಸಚಿನ್-ಸೆಹ್ವಾಗ್ ಪಡಿಯಚ್ಚಿನಂತಿದ್ದ ಪೃಥ್ವಿ ಶಾ ಏಕೆ ಹೀಗಾದ? ಅವನನ್ನ ವೀರೇಂದ್ರ ಸೆಹ್ವಾಗ್ ಪಡಿಯಚ್ಚು ಎನ್ನಲಾಗಿತ್ತು. ಅವನ ಆಟ ಸಚಿನ್, ಸೆಹ್ವಾಗ್, ಬ್ರಿಯಾನ್ ಲಾರಾ ಅವರನ್ನ ನೆನಪಿಸುತ್ತದೆ ಎಂದಿದ್ದರು ರವಿಶಾಸ್ತ್ರಿ. ಆಡಿದ ಮೊದಲ ಟೆಸ್ಟ್ ಪಂದ್ಯದಲ್ಲೇ ಶತಕ ಬಾರಿಸಿದ್ದ ಹುಡುಗ, ಅದು 19ನೇ ವಯಸ್ಸಲ್ಲಿ. ರಣಜಿ ಟ್ರೋಫಿ ಪದಾರ್ಪಣೆಯ ಪಂದ್ಯದಲ್ಲೇ ಶತಕ 18ನೇ ವಯಸ್ಸಲ್ಲಿ. ಆಡಿದ ಮೊದಲ ದುಲೀಪ್ ಟ್ರೋಫಿ ಪಂದ್ಯದಲ್ಲೂ ಶತಕ. ಅದೆಷ್ಟೋ ಮಂದಿಗೆ ಸಾಧ್ಯವಾಗಿದೆ ಈ ಸಾಧನೆ. ಅಲ್ಲಿಂದ 5 ವರ್ಷ ಎಲ್ಲಿ ಹೋದ ಪೃಥ್ವಿ ಶಾ? ಏನಾಯಿತು ಅವನಿಗೆ? ತಂದೆಯ ಕನಸನ್ನ ನನಸಾಗಿಸಲು ನಿಂತಿದ್ದ ಹುಡುಗ ಪೃಥ್ವಿ ಶಾ ಬುದ್ಧಿ ಬೆಳೆಯುವ ಮುನ್ನವೇ ತಾಯಿಯನ್ನ ಕಳೆದುಕೊಂಡಿದ್ದ. ತಾಯಿ ಇಲ್ಲವಾದಾಗ ಪೃಥ್ವಿ ಶಾ ವಯಸ್ಸು ಕೇವಲ 2.5 ವರ್ಷ. ತಾಯಿ ಇಲ್ಲದ ಪೃಥ್ವಿಗೆ ಭೂಮಿಯಂತ ಅಪ್ಪ ಪಂಕಜ್ ಶಾ. ಪೃಥ್ವಿ ಶಾನಲ್ಲಿ ಎಲ್ಲವೂ ಇತ್ತು, ಶಿಸ್ತು ಒಂದನ್ನು ಬಿಟ್ಟು. ಧ್ರುವ ನಕ್ಷತ್ರದಂತೆ ಮಿನುಗಿದ್ದ ಹುಡುಗ ಇವತ್ತಿಗೆ ಹೇಳ ಹೆಸರಿಲ್ಲದಂತೆ ಮರೆಯಾಗಿದ್ದಾನೆ. ಐಪಿಎಲ್ ಆಕ್ಷನ್ನಲ್ಲಿ ಪೃಥ್ವಿ ಶಾನತ್ತ ಯಾರೂ ತಿರುಗಿ ನೋಡಲಿಲ್ಲ. ಕಾರಣ ಅವನೇ ಅವನ ಶಿಸ್ತಿಲ್ಲದ ಜೀವನ. ಅವನಿಗೆ ತನ್ನ ಶಕ್ತಿ ಮತ್ತು ದೌರ್ಬಲ್ಯಗಳ ಮೇಲೆ ನಿಯಂತ್ರಣವಿಲ್ಲ. ಹಾಗಾದರೆ ಪೃಥ್ವಿ ಶಾ ಏಕೆ ಹೀಗಾದ? ಮತ್ತೊಬ್ಬ ಸಚಿನ್ ತೆಂಡೂಲ್ಕರ್ ಆಗುತ್ತಾನೆಂದು ಭರವಸೆ ಮೂಡಿಸಿದ್ದವನು ವಿನೋದ್ ಕಾಂಬ್ಳಿಯಂತಾಗಿದ್ದು ಏಕೆ? ಕಾರಣಗಳು ಹತ್ತಾರು. ಒಬ್ಬ ವ್ಯಕ್ತಿಯ ಜೀವನದಲ್ಲಿ ತಾಯಿಯ ಸ್ಥಾನವನ್ನ ತುಂಬಲು ಯಾರಿಂದಲೂ ಸಾಧ್ಯವಿಲ್ಲ. ಆ ಸ್ಥಾನಕ್ಕೆ ಆಲ್ಟರ್ನೇಟಿವ್ ಇಲ್ಲವೇ ಇಲ್ಲ. ಚಿಕ್ಕ ವಯಸ್ಸಿನಲ್ಲಿ ತಾಯಿ ಕಲಿಸುವ ಪಾಠವೇ ಮುಂದಿನ ಜೀವನಕ್ಕೆ ಅಡಿಪಾಯ. ಪೃಥ್ವಿಗೆ ಆ ಅಡಿಪಾಯವೇ ಸಿಗಲಿಲ್ಲ. ಪೃಥ್ವಿ ಶಾ ಮುಂಬಯಿಯ ಹೊರವಲಯದ ವಿರಾರ್ನವನು. ಕೆಳ ಮಧ್ಯಮ ವರ್ಗದ ಕುಟುಂಬ. ಕ್ರಿಕೆಟಿಗನಾಗಬೇಕೆಂಬ ಕನಸು ಮೊಳಕೆಯೊಡೆಯುವ ಮುನ್ನವೇ ಪೃಥ್ವಿ ಶಾ ತಾಯಿಯನ್ನ ಕಳೆದುಕೊಂಡಿದ್ದ. 2018ರಲ್ಲಿ ಅಂಡರ್-19 ವಿಶ್ವಕಪ್ ಗೆದ್ದಾಗ ತಾಯಿಯ ಬಗ್ಗೆ ಮಾತನಾಡಿದ ಪೃಥ್ವಿ ಶಾ, ತಾಯಿಯನ್ನು ನೋಡಿದ ನೆನಪೇ ಇಲ್ಲ ನನಗೆ. ದೇವರು ನನಗೆ ಶಾಶ್ವತವಾಗಿ ಆ ನೆನಪೇ ಇಲ್ಲದಂತೆ ಮಾಡಿಬಿಟ್ಟ. ತಂದೆಯೇ ತಾಯಿಯ ಸ್ಥಾನದಲ್ಲಿ ನಿಂತು ನನ್ನನ್ನ ಸಾಕಿ ಸಲಹಿದ್ದಾರೆ. ನಾನು ದೊಡ್ಡ ಕ್ರಿಕೆಟಿಗನಾಗಬೇಕೆಂಬುದು ಅವರ ಕನಸು. ಸಣ್ಣ ಗಾರ್ಮೆಂಟ್ ಉದ್ಯಮವೊಂದನ್ನು ನಡೆಸುತ್ತಿದ್ದ ತಂದೆ ನನ್ನ ಕ್ರಿಕೆಟಿಗಾಗಿ ಕೆಲಸವನ್ನೇ ಬಿಟ್ಟಿದ್ದಾರೆ. ಪ್ರತಿ ಕ್ಷಣವೂ ನನ್ನ ಜೊತೆ ಇರುವ ತಂದೆ ನನಗಾಗಿ ತ್ಯಾಗ ಮಾಡಿದ್ದಾರೆ ಎಂದಿದ್ದ. 10 ವರ್ಷ ತುಂಬುವ ಮೊದಲೇ ಪೃಥ್ವಿ ಶಾ ಉತ್ತರ ಮುಂಬೈನಿಂದ 65 ಕಿಲೋಮೀಟರ್ ದೂರದಲ್ಲಿರುವ ವಿರಾರ್ ಎಂಬ ನಗರದಿಂದ ಅಭ್ಯಾಸಕ್ಕಾಗಿ ಬಾಂದ್ರಕ್ಕೆ ಪ್ರತಿದಿನ ತಂದೆಯೊಂದಿಗೆ ರೈಲಿನಲ್ಲಿ ಪ್ರಯಾಣಿಸುತ್ತಿದ್ದ. ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದ್ದ ಹುಡುಗ, ಅವನ ಅಧಃಪತನ ನಿಜಕ್ಕೂ ಬೇಸರ ಮೂಡಿಸುತ್ತದೆ. ಇದೇ ಇವತ್ತಿನ ಸುದ್ದಿ. ಮತ್ತಷ್ಟು ಕ್ರೀಡಾ ಸುದ್ದಿಗಾಗಿ ನೋಡ್ತಾ ಇರಿ sports kannada.